ಬಂಧುಗಳೇ, ತಮಗೆಲ್ಲ ಮಯ ಚಾನಲ್ಗೆ ಆದರದ ಸ್ವಾಗತ. ತಂಗಿಗಾಗಿ ಪ್ರಾಣ ನೀಡುವುದಕ್ಕೂ ಸಿದ್ಧನಾಗಿರುವ ಅಣ್ಣ, ತಂಗಿಯ ಮುನಿಸು, ಮುದ್ದು, ದುಃಖ, ತುಂಟಾಟ ಎಲ್ಲದಕ್ಕೂ ಮೊದಲ ಸಾಂತ್ವನ, ಮೊದಲ ಪ್ರತಿಕ್ರಿಯೆಯೇ ಅಣ್ಣ. ಅದೆಷ್ಟೇ ರಂಪ ಮಾಡಿಕೊಂಡ್ರು, ಕಿತ್ತಾಡಿದರು, ಮಾತು ಬಿಟ್ಟು ದಿನ ವಾರ ಕಳೆದರೂ ಒಂದು ಕ್ಷಣ ಅಣ್ಣನನ್ನು ಬಿಟ್ಟು ಬದುಕುವುದು ತಂಗಿಗೂ ಆಗದು, ಅಣ್ಣನಿಗೂ ಅದು ಸಾಧ್ಯವಾಗದು. ಹೀಗೆ ಅವರನ್ನ ಒಟ್ಟಿಗಿರುವಂತೆ ಬೆಸೆದದ್ದು ದಾರಗಳ ಬಂಧ, ಅದೇ ರಕ್ಷಾಬಂಧ. ಇಂತಹ ರಕ್ಷಾಬಂಧನದ ಹಿಂದೆ ಹಲವಾರು ರಹಸ್ಯಗಳಡಗಿವೆ. ಬನ್ನಿ, ಅವುಗಳ ಬಗ್ಗೆ ತಿಳಿಯೋಣ. ವಿಭಿನ್ನ ಆಚರಣೆಗಳಿಂದಾಗಿಯೇ ಉಳಿದೆಲ್ಲ ಸಂಸ್ಕೃತಿಗಳಿಗಿಂತ ವಿಭಿನ್ನ ಸ್ಥಾನದಲ್ಲಿರುವ ಭಾರತೀಯ ಸಂಸ್ಕೃತಿಯಲ್ಲಿ ಭ್ರಾತೃತ್ವದ ಸಂಕೇತವಾದ ರಕ್ಷಾಬಂಧನ ಹಬ್ಬವು ಮಹತ್ವದ ಸ್ಥಾನವನ್ನು ಪಡೆದುಕೊಂಡಿದೆ. ಸಹೋದರ ಸಹೋದರಿಯರ ಸಂಬಂಧವನ್ನು ಮತ್ತಷ್ಟು ಗಟ್ಟಿಯಾಗಿ ಬೆಸೆಯುವ ಈ ಹಬ್ಬವು ಶ್ರಾವಣ ಮಾಸದ ಹುಣ್ಣಿಮೆಯೆಂದು ಆಚರಿಸಲಾಗುತ್ತದೆ. ಇದರ ಹಿಂದೆ ಹಲವಾರು ಐತಿಹಾಸಿಕ ಹಾಗೂ ಪೌರಾಣಿಕ ಕಥೆಗಳು ಬೆಸೆದುಕೊಂಡಿವೆ. ಅವುಗಳ ಕಡೆ ದೃಷ್ಟಿಯನ್ನು ಹಾಯಿಸಿದಾಗ ಹಿಂದೂ ಪುರಾಣದ ಪ್ರಕಾರ ಮಹಾಭಾರತದ ಅವಧಿಯಲ್ಲಿಯೇ ರಕ್ಷಾಬಂಧನದ ಇತಿಹಾಸ ಆರಂಭವಾಗುತ್ತದೆ. ಶಿಶುಪಾಲನನ್ನು ಸಂಹರಿಸಲು ಹೋದಾಗ ಶ್ರೀಕೃಷ್ಣನ ಕೈಗೆ ಸುದರ್ಶನ ಚಕ್ರದಿಂದಾಗಿ ಕಿರುಬೆರಳಿಗೆ ಗಾಯವಾಗುತ್ತದೆ. ಆಕಸ್ಮಿಕವಾಗಿ ಆದ ಈ ಗಾಯವನ್ನು ತಪ್ಪಿಸಲು ದ್ರೌಪದಿಯು ಪ್ರಯತ್ನಿಸುತ್ತಾಳೆ. ಅದಕ್ಕಾಗಿ ಕೃಷ್ಣನ ಮಣಿಕಟ್ಟಿನ ಮೇಲೆ ತನ್ನ ಸೀರೆಯ ಸೆರಗಿನ ಬಟ್ಟೆಯನ್ನು ಕಟ್ಟುತ್ತಾಳೆ. ಈ ಮೂಲಕ ಹೆಚ್ಚಿನ ರಕ್ತ ಹೊರಕ್ಕೆ ಹೋಗದಂತೆ ತಡೆಯುತ್ತಾಳೆ. ದ್ರೌಪದಿಯ ಈ ಉಪಾಯದಿಂದ ಕೃಷ್ಣ ತೃಪ್ತನಾಗುತ್ತಾನೆ. ಅವಳು ಕಟ್ಟಿದ ಆ ಬಟ್ಟೆಗೆ ಶ್ರೀಕೃಷ್ಣನು ರಕ್ಷಾಸೂತ್ರ ಎಂದೇ ಆಗ ಕರೆಯುತ್ತಾನೆ. ಪ್ರತಿಯಾಗಿ ಅಗತ್ಯವಿದ್ದಾಗ ಅವಳಿಗೆ ಸಹಾಯ ಮಾಡುವುದಾಗಿ ಕೃಷ್ಣ ಭರವಸೆಯನ್ನೂ ನೀಡುತ್ತಾನೆ. ವಸ್ತ್ರಾಪಹರಣದ ಸಮಯದಲ್ಲಿ ಕೃಷ್ಣನು ಬಂದು ಅವಳ ಸೀರೆಗೆ ಅಂತ್ಯವಿಲ್ಲದಂತೆ ಮಾಡುತ್ತಾನೆ. ಅವಳಿಗೆ ಅತ್ಯಂತ ಅಗತ್ಯವಿದ್ದಾಗ ಅವಳ ರಕ್ಷಣೆಯನ್ನು ನೀಡುವ ಮೂಲಕ ಅವಳಿಗೆ ಆಗಬೇಕಿದ್ದ ಮುಜುಗರವನ್ನ ತಡೆಯುತ್ತಾನೆ. ಈ ಮೂಲಕ ತನಗೆ ರಕ್ಷಾಸೂತ್ರ ಕಟ್ಟಿದ ಸಹೋದರಿಯ ರಕ್ಷಣೆಯನ್ನು ಶ್ರೀಕೃಷ್ಣ ಮಾಡುತ್ತಾನೆ. ಮತ್ತೊಂದು ಪೌರಾಣಿಕ ಕಥೆಯಲ್ಲಿ ಬಲಿಚಕ್ರವರ್ತಿಯು ಒಬ್ಬ ಮಹಾನ್ ರಾಜನಾಗಿದ್ದ. ವಿಷ್ಣುವಿನ ಪರಮ ಭಕ್ತನೂ ಆಗಿದ್ದ. ಒಮ್ಮೆ ಬಲಿಚಕ್ರವರ್ತಿ ಯಜ್ಞವನ್ನ ಮಾಡುತ್ತಾನೆ. ಅದೇ ಸಮಯದಲ್ಲಿ ವಿಷ್ಣು ತನ್ನ ಪರಮ ಭಕ್ತನಾದ ಬಲಿಯನ್ನು ಪರೀಕ್ಷಿಸಲು ವಾಮನ ಅವತಾರದಲ್ಲಿ ಬಲಿಯ ಮುಂದೆ ಪ್ರತ್ಯಕ್ಷನಾಗಿ ಮೂರು ರೀತಿಯ ವರ ಬೇಕೆಂದು ಕೇಳುತ್ತಾನೆ. ಮೊದಲನೇ ವರವಾಗಿ ಭೂಮಿಯನ್ನು ಕೇಳುತ್ತಾನೆ. ಎರಡನೆಯ ವರವಾಗಿ ಆಕಾಶ ದಾನ ಮಾಡುವಂತೆ ಕೇಳುತ್ತಾನೆ. ಮೂರನೆಯದಾಗಿ ಭೂಮಿಗಾಗಿ ಬಲಿಯ ತಲೆಯ ಮೇಲೆ ಪಾದವನ್ನ ಇಡುತ್ತಾನೆ. ಆಗ ಬಲಿಯು ವಿಷ್ಣುವಿನಲ್ಲಿ, ಪ್ರಭು, ನಾನು ನನ್ನೆಲ್ಲಾ ಸೊತ್ತನ್ನ ನಿನಗೆ ನೀಡಿದ್ದೇನೆ, ಈಗ ನೀನು ನನ್ನ ಕೋರಿಕೆಯ ಮೇರೆಗೆ ನನ್ನೊಂದಿಗೆ ಪಾತಾಳಕ್ಕೆ ಬರಬೇಕೆಂದು ಕೇಳಿಕೊಳ್ಳುತ್ತಾನೆ. ಭಕ್ತನ ಆಸೆಯ ಮೇರೆಗೆ ಭಗವಾನ್ ವಿಷ್ಣು ವೈಕುಂಠವನ್ನು ತ್ಯಜಿಸಿ ಪಾತಾಳಕ್ಕೆ ಹೋಗುತ್ತಾನೆ. ಇದರಿಂದ ಚಿಂತಿತಳಾದ ಲಕ್ಷ್ಮಿಯು ಬಡ ಮಹಿಳೆಯ ರೂಪ ಧರಿಸಿ ಬಲಿ ಇದ್ದಲ್ಲಿಗೆ ಬಂದು ಆತನಿಗೆ ರಕ್ಷಾಧಾರವನ್ನ ಕಟ್ಟುತ್ತಾಳೆ. ಆಗ ಬಲಿಚಕ್ರವರ್ತಿ, ತಾಯಿ, ನಿನಗೆ ಉಡುಗೊರೆಯಾಗಿ ನೀಡಲು ನನ್ನ ಬಳಿ ಈಗ ಏನೂ ಉಳಿದಿಲ್ಲ ಎನ್ನುತ್ತಾನೆ. ಲಕ್ಷ್ಮೀದೇವಿ, ನನಗೆ ನಿನ್ನ ಉಡುಗೊರೆ ಏನೂ ಬೇಕಿಲ್ಲ, ಆದರೆ ನನ್ನ ಪತಿ ವಿಷ್ಣುವನ್ನ ನನಗೆ ಹಿಂತಿರುಗಿಸು ಎಂದು ಕೇಳಿಕೊಳ್ಳುತ್ತಾಳೆ. ನಂತರ ಬಲಿ ವಿಷ್ಣುವನ್ನು ಪಾತಾಳ ಲೋಕದಿಂದ ಲಕ್ಷ್ಮಿಯೊಂದಿಗೆ ವೈಕುಂಠಕ್ಕೆ ಕಳಿಸುತ್ತಾನೆ. ಬಂಧುಗಳೇ, ಮಾರುಕಟ್ಟೆಯಲ್ಲಿ 10 ರೂಪಾಯಿಯಿಂದ ಹಿಡಿದು ಕೋಟಿಗಿಂತ ಹೆಚ್ಚು ದುಪ್ಪಟ್ಟು ರಾಖಿಗಳು ಸಿಗುತ್ತವೆ. ಆದರೆ ರಾಖಿಗಿಂತ ಶುದ್ಧ ಮನಸ್ಸಿನಿಂದ ಪ್ರೀತಿಯಿಂದ ಕಟ್ಟುವ ಒಂದೇ ಒಂದು ದಾರಕ್ಕೂ ವಿಶಿಷ್ಟ ಅರ್ಥವಿದೆ. ಅಣ್ಣನಿಗೆ ಆರತಿ ಮಾಡಿ ಸಿಹಿ ತಿನ್ನಿಸಿ ನಿಷ್ಕಲ್ಮಶ ಮನಸ್ಸಿನಿಂದ ರಾಖಿ ಕಟ್ಟಬೇಕು. ಅಣ್ಣ ಅಥವಾ ತಮ್ಮನಿಗೆ ದೀರ್ಘಾಯುಷ್ಯ ಆರೋಗ್ಯ ನೀಡುವಂತೆ ದೇವರನ್ನ ಪ್ರಾರ್ಥಿಸಬೇಕು. ತನಗೆ ಸದಾ ರಕ್ಷಣೆ ನೀಡುವಂತೆ ಅಣ್ಣನನ್ನ ಕೇಳಿಕೊಳ್ಳುವ ಸಾಂಕೇತಿಕ ಆಚರಣೆ ಈ ರಕ್ಷಾಬಂಧನ. ಬಂಧುಗಳೇ, ರಕ್ಷಾಬಂಧನದ ಜೊತೆ ಶ್ರವಣ ನಕ್ಷತ್ರದ ಈ ದಿನ ಜನಿವಾರ ಅಂದರೆ ಯಜ್ಞೋಪವೀತ ಬದಲಾಯಿಸುವ ಪರಂಪರೆಯೂ ಕೂಡ ಬೆಳೆದು ಬಂದಿದೆ. ಅದರ ಬಗ್ಗೆ ಈಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ಧರಿಸುವ ಪದ್ಧತಿ, ಅದರ ಬಗ್ಗೆ ಇರುವ ಮಾಹಿತಿಯನ್ನು ನೀಡಿದ್ದೇನೆ. ಅದನ್ನು ವೀಕ್ಷಿಸಿ ಎಂದು ಕೇಳಿಕೊಳ್ಳುತ್ತಾ ತಮಗೆಲ್ಲರಿಗೂ ಈ ವಿಶಿಷ್ಟ ಹಬ್ಬ ರಕ್ಷಾಬಂಧನದ ಶುಭಾಶಯಗಳನ್ನು ಕೋರುತ್ತಾ, ಇಂತಹುದೇ ಮಾಹಿತಿಗಾಗಿ ನಮ್ಮ ಮಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ ಎಂದು ಕೇಳಿಕೊಳ್ಳುತ್ತೇನೆ. ನಮಸ್ಕಾರಗಳು.